ನಮಸ್ಕಾರ, MANASARE kannada YouTube ಚಾನಲ್ಗೆ ಸ್ವಾಗತ. ಡೈಕ್ಲೋಫೆನಾಕ್ ಪೇನ್ ಕಿಲ್ಲರ್ ಪ್ಯಾಚ್, ಈ ಪೇನ್ ಕಿಲ್ಲರ್ ಪ್ಯಾಚನ್ನು ಯಾವ ರೀತಿ ಉಪಯೋಗಿಸೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ಇದು ಡೈಕ್ಲೋಫೆನಾಕ್ ಪೇನ್ ಕಿಲ್ಲರ್ ಪ್ಯಾಚ್ ನೀವು ನೋಡ್ತಾ ಇದ್ದೀರಾ. ಈ ಪ್ಯಾಚನ್ನು ಯಾವ ರೀತಿ ನಾವು ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ನೀವು ಇದನ್ನು ಮೆಡಿಕಲ್ ಸ್ಟೋರಿಂದ ತೊಗೊಂಡು ಬರ್ತೀರಾ, ಬಂದು ಪೇಯ್ನ್ ಆದಂಥ ಜಾಗಕ್ಕೆ ಈ ಪ್ಯಾಚನ್ನು ನಾವು ಅಪ್ಲೈ ಮಾಡ್ಕೋಬೇಕು. ಆದರೆ ಈ ಪ್ಯಾಚನ್ನು ಯಾವ ರೀತಿ ಹಾಕೊಳ್ಳೋದು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. Back pain, joint pain, muscles pain, shoulder ಪೇಯ್ನ್ಗಳಿಗೆಲ್ಲ ಇದನ್ನು ಉಪಯೋಗಿಸ್ತಾರೆ. ಕವರ್ ಪ್ಯಾಕನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಈ ರೀತಿ ಇರುತ್ತೆ. ಈ ರೀತಿ ಇರುವಂಥ ಪ್ಯಾಚನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಈ ಪ್ಯಾಚನ್ನು ನಾವು ಹೀಗೆ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಎಲ್ಲಿ ನಮಗೆ ಪೇಯ್ನ್ ಇರುತ್ತೋ ಆ ಜಾಗಕ್ಕೆ ಈ ಪ್ಯಾಚನ್ನು ಅಂಟಿಸ್ಬೇಕಾಗತ್ತೆ. Very simple. ಈ ರೀತಿಯಾಗಿ ಅಂಟಿಸ್ಬಿಟ್ಟು ಬಿಟ್ಟರೆ ಸಾಕು. ನಮ್ಗೆ ಎಲ್ಲಿ ಪೇಯ್ನ್ ಇರುತ್ತೋ ಆ ಜಾಗದಲ್ಲಿ ಇದನ್ನು ಅಂಟಿಸ್ಬೇಕು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ಪ್ಯಾಚನ್ನು ಹಾಗೆ ಬಿಡಬೇಕು. ಆಗ ನಮಗೆ ಇರೋವಂಥ ನೋವು ಕಡಿಮೆ ಆಗುತ್ತೆ. ನಂತರ ಒಂದು ದಿನ ಆದಮೇಲೆ ನೀವು ಆ ಪ್ಯಾಚನ್ನು ರಿಮೂವ್ ಮಾಡಿ ಮತ್ತೆ ಇನ್ನೊಂದು ಪ್ಯಾಚನ್ನು ನೀವು ಅಲ್ಲಿಗೆ ಹಾಕೋಬೋದು. ಫಾರ್ಮಸಿಯಿಂದ ಈ ಪ್ಯಾಚನ್ನು ತೊಗೊಂಡು ಬರ್ತೀವಿ, ಆದರೆ ಹೇಗಪ್ಪ ಯೂಸ್ ಮಾಡೋದು ಅನ್ನೋದು ಮಾತ್ರ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಪ್ಯಾಚನ್ನು ನಾವು ಈಸಿಯಾಗಿ ಓಪನ್ ಮಾಡಿ ಈ ರೀತಿ ಉಪಯೋಗಿಸ್ಬೋದು. ಎಲ್ಲಿ ಪೇಯ್ನ್ ಇದೆ ಆ ಜಾಗಕ್ಕೆ ನಾವು ಇದನ್ನು ಈ ರೀತಿಯಾಗಿ ಅಂಟಿಸೋದ್ರಿಂದ ಪೇಯ್ನ್ ಕೂಡ ಕಡಿಮೆ ಆಗುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.